ಮಗ ಇವ್ನು ತೆಗೆದ್ರೆ ಮೋಹಿನಿ ಬಂದು.
ಅಣ್ಣ, ಹತ್ರಕ್ಕೆ ಬನ್ನಿ ಅಣ್ಣ. ಲಾಕ್ ತೋರಿಸಿ, ಲಾಕ್ ಆಗೋದು ತಡ್ರಿ.
ಅದನ್ನೊಂದು ಅಕ್ಕ, ಇವನ್ ಬ್ಲಾಗರ್ ಬಿಡಕ್ಕ.
ಇಲ್ಲ, ಇದು ಲಾಕ್ ಆಗ್ತದೆ.
ಅಕ್ಕ, ಇವನ್ ಯೂಟ್ಯೂಬರು.
ಹ್ಮ್ ಅಪರೂಪಕ್ಕೆ ಬಂದವ್ರೆ, ಚೆನ್ನಾಗಿ ಕಾಣ್ತಾರೆ. ಎಲ್ಲ ವರ್ಕಿಗೆ ಹೋಗಕ್ಕೆ ರೆಡಿಯಾಗಿ ಬಂದಿದ್ದಾರೆ. ನಾನು ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದು
ಏನ್ ಮಾಡ್ತೀರಪ್ಪ? ಅಮೃತೂರಲ್ಲಿ ಐತೆ, ಮುಗಿಸ್ಕೊಂಡು ಹೋಗ್ಬೇಕಾ, ಕರ್ಕೊಂಡು ಹೋಗುವಂತೆ ಅಮೃತೂರಲ್ಲಿ.
ವರ್ಕ್ ಮುಗಿಸಿ ಆರಾಮಾಗಿ ಐಸ್ ಕ್ರೀಮ್ ತಿನ್ಕೊಂಡು ಓಡಾಡ್ತಾವ್ರೆ.
ಬೀಡ ತಿನ್ಕೊಂಡು, ಐಸ್ ಕ್ರೀಮ್ ತಿನ್ಕೊಂಡು.
ಊಟ ಮಾಡಿದ್ರ? ಊಟ ಮಾಡಿದ್ರ?
ಊಟ ಮಾಡ್ದೋ, ಚೆನ್ನಾಗಿ ಮಲಿಕ ಬಿಟ್ರಿ ಇವಾಗ.
ಟೈಮ್ ಹತ್ತು ಇಪ್ಪತ್ನಾಲ್ಕು.
ನೆಮ್ಮದಿನಿದೆ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಏನೇನೆಲ್ಲ ಇದೆ ಇವತ್ತಿನ ವೀಡಿಯೋ ಅಂತ ಹೈಲೈಟ್ಸ್ ನೋಡಿ ಆಲ್ಮೋಸ್ಟ್ ಗೊತ್ತಾಗಿರ್ಬೋದು ಅಂತ ಅಂದ್ಕೊತೀನಿ. ಫುಲ್ ಬ್ಯುಸಿ ಡೇ. ಲೈಫಲ್ಲಿ ನಾನು ಯಾವ ರೀತಿ ಅಂದ್ಕೊಂಡಿದ್ನೋ ಅಷ್ಟು ಫುಲ್ ಬ್ಯುಸಿ ಅಂತಲೇ ಹೇಳ್ಬೋದು. ಫುಲ್ ಬ್ಯುಸಿ ವರ್ಕಿಂಗ್ ಡೇಸ್ ಆಗಿರುತ್ತೆ. ನನ್ನ ಜೊತೆ ನನ್ನ ಸ್ಟೂಡೆಂಟ್ಸು ಕೂಡ ಎಲ್ಲ ವರ್ಕ್ ಮಾಡ್ತಿದ್ದಾರೆ. ಅದನ್ನು ಇವತ್ತು ತೋರಿಸ್ತೀನಿ. ಎಲ್ಲೆಲ್ಲಿ ಹೋದ್ವಿ, ಯಾವ ಥರ ಇತ್ತು ನಮ್ಮ ವರ್ಕು, ನಮ್ಮ ಎಕ್ಸ್ಪೀರಿಯೆನ್ಸ್ ಹೆಂಗಿತ್ತು ಅಂತ ಎಲ್ಲದನ್ನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಾನು ಒಂದು ಸೆಲ್ಫ್ ಗಿಫ್ಟನ್ನು ತಗೊತಾ ಇದ್ದೀನಿ ಇವತ್ತು. ಅಂದರೆ ತುಂಬ ದಿನದಿಂದ ಆಸೆ ಇತ್ತು ಈ ಥರ ಒಂದು ಬ್ರೇಸ್ಲೆಟ್ನ ತಗೋಬೇಕು ಅಂತ. ಬ್ರೇಸ್ಲೆಟ್ ಅನ್ಬೋದು, ಇಲ್ಲ ಕಡ ಅನ್ಬೋದು. ಸಿಂಪಲ್ಲಾಗಿ ನನಗೆ ಆದಷ್ಟು ಸಿಂಪಲ್ಲಾಗಿರೋದು ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಇದನ್ನು ಒಂದು ತಗೊಂಡೆ ಗೋಲ್ಡಲ್ಲಿ. ನೈನ್ ಪಾಯಿಂಟ್ ಸಮಥಿಂಗ್ ಗ್ರಾಮ್ ಇದೆ. ಅದನ್ನು ಹಸ್ಬೆಂಡ್ ಕೈಲಿ ಹಾಕಿಸ್ಕೊತೇನೆ. ಈ ಥರ ಓಪನಬಲ್ಲು ಮತ್ತು ಲಾಕ್ ಸಿಸ್ಟಮ್ ಕೂಡ ಇದೆ. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟಲ್ಲಿ ತಿಳಿಸಿ.
ಹ್ಮ್ ಅಪರೂಪಕ್ಕೆ ಬಂದವ್ರೆ, ಚೆನ್ನಾಗಿ ಕಾಣ್ತಾರೆ. ಎಲ್ಲ ವರ್ಕಿಗೆ ಹೋಗಕ್ಕೆ ರೆಡಿಯಾಗಿ ಬಂದಿದ್ದಾರೆ. ನಾನು ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದು ಎಲ್ಲಿಗೆ ಆ್ಯಡ್ ಮಾಡ್ತೀನೋ ಗೊತ್ತಿಲ್ಲ, ಯಾವುದಕ್ಕೆ ಆ್ಯಡ್ ಮಾಡ್ತೀನೋ. ಇವತ್ತು ಎಲ್ಲರಿಗೂ ಫುಲ್ಲು ಕೈ ತುಂಬ ಕೆಲಸ ಸಿಕ್ಕಿದೆ. ಫುಲ್ ಬ್ಯುಸಿ ಡೇ. ಎಲ್ಲ ಸ್ಟೂಡೆಂಟ್ಸು ಇವತ್ತು ಕೆಲಸ ಮಾಡ್ತಿದ್ದಾರೆ. makeup ಕಿಟ್ಗಳೆಲ್ಲ ರೆಡಿ ಇದೆ. ಕ್ಲೈಂಟ್ಸ್ಗಿಂತ ಮುಂಚೆ ನಾವೇ ಬಂದೀಗ ವೆಯ್ಟ್ ಮಾಡ್ತಿದ್ದೀವಿ. ಇವರು ಇವತ್ತು ದಿವ್ಯಾ ಕನ್ವೆನ್ಷನ್ ಅಲ್ಲಿ ಹೋಗ್ತಿದ್ದಾರೆ. ಮೂರು ಜನ ನಾನ್ ಬ್ರೈಡಲ್ಸ್ಗೆ ಸಿಕ್ಸ್ಟೀನ್ ಮೆಂಬರ್ಸ್ ಆರ್ಡರ್ ಒಪ್ಕೊಂಡಿರೋದು. ಆಲ್ the best, ಎಲ್ಲರೂ ಚೆನ್ನಾಗಿ ಮಾಡಿ. ಏನು ಅನಿಸ್ತಿದೆ ಅವ್ರನ್ನ ಕೇಳಕ್ ಬನ್ನಿ. ಹೇಳಿ ಚೈತ್ರ ಅವರೇ.
ಹೇಳ್ಬೇಕು ಬೇಗ ಪಟ ಪಟ ಹೇಳಿ ಕಾವ್ಯ ಅವರೇ.
ಫುಲ್ ಟೆನ್ಷನ್ ಆಗ್ತೈತೆ. ಹದ್ನಾರು ಜನ ಪ್ಲಸ್ ಇನ್ನೊಂದು ಫೋರ್ ಮೆಂಬರ್ಸ್ ಜಾಸ್ತಿ ಆಗ್ಬೋದು ಅಂತ ಬೇರೆ ಹೇಳಿದ್ದಾರೆ.
ಹ್ಮ್
ಹದ್ನಾರು ಜನಕ್ಕೆ ಮೂರ್ ಜನ ಹೋಗ್ತಾ ಇದೀವಿ. ಹೆಂಗ್ ಹೆಂಗ್ ಆಗುತ್ತೆ ಅಂತ ನೋಡ್ಬೇಕು.
ಹ್ಮ್
ಚೆನ್ನಾಗ್ ಆದ್ರೆ ನಮಗೂ ಖುಷಿ.
ಆಗುತ್ತೆ, ಆರಾಮಾಗಿ ಮಾಡಿ, ಟೆನ್ಷನ್ ಮಾಡ್ಕೋಬೇಡಿ ಅಷ್ಟೇ. ಯಾರನ್ನು ಯಾರು ಏನಂದ್ರು ತಲೆ ಕೆಡ್ಸ್ಕೋಬೇಡಿ. ನಿಮ್ ಕೆಲಸ ಕ್ಲೀನಾಗಿ ಮಾಡ್ಬನ್ನಿ ಅಷ್ಟೇ. ನೀವು ಊರ್ಗ್ ಹೋಗ್ಬೇಕು ಊರ್ಗ್ ಹೋಗ್ಬೇಕು ಅನ್ನಂಗಿಲ್ಲ, ಕೆಲಸ ಮುಗಿಸಿ. ಇವತ್ತು ಅಲ್ಲೇ ಉಳ್ಕೊಂತೀರಲ್ವಾ?
ಹಾ,
ಇವತ್ತು ಇಲ್ಲೇ ಸ್ಟೇ ಆಗಿ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಮುಹೂರ್ತ.
ಬೆಳಿಗ್ಗೆ ಎಂಟು ಗಂಟೆಗೆನೆ ಮುಹೂರ್ತ ಇರೋದ್ರಿಂದ ಹದಿನಾರು ಇಪ್ಪತ್ತು ಜನಕ್ಕೆ ರೆಡಿ ಮಾಡಕ್ಕಾಗಲ್ಲ ಅಂತ ಸ್ಟೇ ಆಗಿ ಎರಡು ಗಂಟೆ ರಾತ್ರಿಯಿಂದ ಮೂರ್ ಗಂಟೆ ರಾತ್ರಿಯಿಂದ ವರ್ಕ್ ಸ್ಟಾರ್ಟ್ ಮಾಡ್ತೀವಿ.
ನೋಡೋಣ, ಆದ್ರೆ ನಾನ್ ಬೇಗ ಬಂದ್ರೆ ಒಂದ್ಸಲ ಬರ್ತೀನಿ, ಹೆಂಗ್ ಮಾಡಿರ್ತೀರ ನೋಡ್ಕೊಂಡ್ ಬರ್ತೀನಿ.
ಆಯ್ತಾಯ್ತು.
ಬೇಗ ಬಂದ್ರೆ ಬರ್ತೀನಿ ಆಯ್ತಾ. ಹೊರಟಿದೀವಿ ಈಗ, ಟೈಮು ತ್ರೀ ಹತ್ತತ್ರ ತ್ರೀ ಆಗ್ತಿದೆ.
ಮೂರ್ ಗಂಟೆ.
ನಾನು ಹೊರಡ್ಬೇಕು, ನನ್ನ ಜೊತೆ ಇನ್ನೂ ಮೂರ್ ಜನ ಸ್ಟೂಡೆಂಟ್ಸ್ ಬರ್ತಿದ್ದಾರೆ. ಈಗ ಹೋಗ್ತಾ ಅವ್ರನ್ನ ಪಿಕ್ ಮಾಡ್ಕೊಂಡು ಹೊರಡ್ತೀನಿ ನಾನು. ನೋಡೋಣ ಇವತ್ತಿನ ದಿನ ಹೇಗ್ ಹೋಗುತ್ತೆ ಅಂತ ನಿಮ್ ಜೊತೆ ಕೂಡ ಶೇರ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡ್ತಾ ಇರಿ. ನೋಡೋಣ.
Okay, bye bye bye.
All the best ಎಲ್ಲರಿಗೂ.
Thank you.
ಊರ್ ಕಡೆಗೆ ಪಯಣ ಎಲ್ಲ ಮನೆ ಮಠ ಬಿಟ್ಟು ಟ್ರಿಪ್ ಹೋದಂಗ ಅಂತ ಅನ್ನಿಸ್ತೈತೆ.
ಟ್ರಿಪ್ ಹೋಯ್ತಾ ಇದೀವಿ ನೆಕ್ಸ್ಟ್ ಇವಾಗ. ನಮ್ ಟ್ರಿಪ್ ಯಾವಾಗ ಅಂತ ಕಳ್ಸಿದ್ದಾನ.
ನೆನ್ನೆ ಕರಿ ಊರ್ಗ್ ಹೋಗಿದ್ನಾ? ಊರ್ಗ್ ಹೋಗಿದ್ದೆ.
ಬಾಯ್ ಬಾಯ್. ಯಾವ ಕಡೆ ಪಯಣ? ಹಾ, ಹೋಗ್ಬಿಟ್ಟು ಬನ್ನಿ. ಹಾ,
ಎಲ್ಲರಿಗೂ ಫುಲ್ ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ನನ್ನ ಸ್ಟೂಡೆಂಟ್ಸ್ ಎಲ್ಲರಿಗೂ ಇವತ್ತು ದಿವ್ಯಾ ಕನ್ವೆನ್ಷನ್ ಮತ್ತು ದಿವ್ಯಾ ಹಾಲ್ ಎರಡರಲ್ಲೂ ಕೂಡ ನಾನ್ ಬ್ರೈಡಲ್ ವರ್ಕ್ ಬುಕ್ ಆಗಿತ್ತು. ಒಂದು ಕಡೆಗೆ ತ್ರೀ ಮೆಂಬರ್ಸ್ ಹೋದರು, ಇನ್ನೊಂದು ಕಡೆ ಟೂ ಮೆಂಬರ್ಸ್ ಹೋದರು. ಹಾಗೆ ನಾವು ಕೂಡ ಇವತ್ತು ಅಂಚೆಪಾಳ್ಯ ಚೌಟ್ರಿಯಲ್ಲಿ ನನಗೆ ಒಂದು ಬ್ರೈಡು ಮತ್ತು ನಾನ್ ಬ್ರೈಡಲ್ಸ್ ಕೂಡ ಬುಕ್ ಆಗಿತ್ತು. ಇಲ್ಲಿಗೆ ನಾನು ಮ ನನ್ನ ಮೂರು ಜನ ಸ್ಟೂಡೆಂಟ್ಸ್ ಜೊತೆ ಬಂದಿದ್ದೀನಿ. ಇಲ್ಲಿಂದ ಮುಗಿಸ್ಕೊಂಡು ನೆಕ್ಸ್ಟ್ ಅಮೃತೂರಿಗೆ ಹೋಗಬೇಕು. ಅಲ್ಲೂ ಕೂಡ ಒಂದು ಬ್ರೈಡ್ ಬುಕ್ ಆಗಿದೆ. ಹೇಗಪ್ಪ ಮ್ಯಾನೇಜ್ ಮಾಡೋದು ಹೆಂಗೋ ಅಂತ ಅನ್ನಿಸ್ತಿತ್ತು. ಬಟ್ ತುಂಬಾ ಕ್ಲೀನಾಗಿ ತುಂಬಾ ನೀಟಾಗಿ ನಾವು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಎಲ್ಲ ಕಡೆ ಕೆಲಸ ಆಯಿತು. ಮಾಡಿಸ್ಕೊಳ್ಳೋರು ಅಷ್ಟೇ ತುಂಬಾ ಪೇಷನ್ಸಿಂದ ವರ್ಕ್ನ ಮಾಡಿಸ್ಕೊಂಡ್ರು. ಹಾಗೆ ನನ್ನ ಸ್ಟೂಡೆಂಟ್ಸ್ಗಳು ನೋಡ್ತಿರ್ಬೋದು ನೀವು, ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡು ತುಂಬಾ ಚೆನ್ನಾಗಿ ಕೆಲಸನ ಮಾಡಿದ್ರಂತಲೇ ಹೇಳ್ಬೋದು. ನನಗೆ ಸ್ವಲ್ಪ ಟೆನ್ಷನ್ ಇತ್ತು, ಹೇಗಪ್ಪ ಮುಗಿಸೋದು ಎರಡೆರಡು ಕಡೆ ಅಂತ. ಬಟ್ ತುಂಬಾ ಈಸಿಯಾಗಿ ಚೆನ್ನಾಗಾಯ್ತು ಅಂತಲೇ ಹೇಳ್ಬೋದು. ಆ ಟೈಮ್ ಮ್ಯಾನೇಜ್ಮೆಂಟು ತುಂಬಾ ಚೆನ್ನಾಗಿ ಕಲ್ತಿದ್ದೀವಿ ಎಲ್ಲರೂ ಅಂತ ನಮ್ಗೆ ಮತ್ತೆ ಮತ್ತೆ ಪ್ರೂವ್ ಆಗ್ತಿದೆ ಅಂತಲೇ ಹೇಳ್ಬೋದು. ನಮಗೆ ನಮ್ಮ ಕೆಲಸದ ಮೇಲೆ ಕಾನ್ಫಿಡೆನ್ಸ್ ಇರೋದ್ರಿಂದ ನಾವು ಮಾಡ್ತೀವಿ, ನಮಗೆ ಇಷ್ಟು ಕೆಪಾಸಿಟಿ ಇದೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರೋದ್ರಿಂದ ನಾವು ಎರಡೆರಡು ಕಡೆ ಒಪ್ಕೊಂಡಿರ್ತೀವಿ. ಅದೇ ಥರ ನಮಗೆ ಸಪೋರ್ಟ್ ಮಾಡೋರು ಕೂಡ ಇದ್ದರೆ ಕೆಲಸ ತುಂಬಾ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಆನ್ ಟೈಮ್ಗೆ ಕರೆಕ್ಟಾಗಿ ಇಲ್ಲಿ ಫಸ್ಟ್ ಬ್ರೈಡ್ನ ನಾನು ಮುಗಿಸಿಕೊಟ್ಟೆ. ಬಟ್ ಅವ್ರಿಗೆ ಫೋಟೋಸ್ ಎಲ್ಲ ತೆಗಿಯೋಕ್ಕೆ ತುಂಬಾ ಟೈಮ್ ಸಿಕ್ತು. ನಾವು ಚೌಟ್ರಿಗೆ ಎಂಟ್ರಿ ಆಗ್ತಿದ್ದ ತಕ್ಷಣವೇ ಫೋಟೋಗ್ರಾಫರ್ ಹೇಳಿದ್ರು ಬೇಗ ಬೇಗ ಮುಗಿಸಿ ಅಂತ, ಕ್ಯಾಂಡಿಡ್ ವೀಡಿಯೋಸು ಫೋಟೋಸ್ ಎಲ್ಲ ತೆಗಿಯೋದಿದೆ ಅಂದ್ಬಿಟ್ಟು. ಅವ್ರು ಯಾವ ರೀತಿ ಕೇಳಿದರು ಅದೇ ಥರ makeup hairstyle ಎಲ್ಲದನ್ನು ಮಾಡಿಕೊಟ್ಟು ಅವ್ರಿಗೆ ಫೋಟೋಶೂಟ್ ಮಾಡಿಸ್ಕೊಳ್ಳೋಕ್ಕೆ ತುಂಬಾ ಟೈಮ್ ಸಿಕ್ತು ಅಂತಲೇ ಹೇಳ್ಬೋದು. ಹಾಗೆ makeup ಸೆಟ್ ಆಗೋ ಕೂಡ. ಅಲ್ಲಿಂದ ನಾನು ನೆಕ್ಸ್ಟು ಅಮೃತೂರಿಗೆ ಬಂದೆ. ಅಲ್ಲಿದ್ದಂಥ extra three plus members non bridals ಇದ್ದರು. ಅದನ್ನು ಅಲ್ಲಿ ಇನ್ನು ಇಬ್ಬರು ಸ್ಟೂಡೆಂಟ್ಸ್ನ ಬಿಟ್ಬಿಟ್ಟು ನೀವು ಕಂಟಿನ್ಯೂ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾವು ಇಲ್ಲಿಗೆ ಬಂದ್ವಿ.
ಐದು ಐವತ್ತಾಯ್ತು, ಇನ್ನೂ ಹುಡುಗಿ ಸಿಕ್ಕಿಲ್ಲ ನಮಗೆ. ಈಗ ಬಂದಿದ್ದಾರೆ, ಫೋಟೋ ಶೂಟ್ ಮಾಡಕ್ಕೆ ಕರ್ಕೊಂಡು ಹೋದ್ರು. ಆಲ್ಮೋಸ್ಟ್ ಬಂದಿಷ್ಟು ಒನ್ ಅವರ್ ಆಯ್ತು, ಒನ್ ಅವರ್ ಆಯ್ತು. ನಾವೇ ಬಂದು ವೆಯ್ಟ್ ಮಾಡ್ತಿದ್ದೀವಿ. ಬಟ್ ಮನೇಲೇನೋ ಅದು ಇದು ಅನ್ಕೊಂಡು ಸ್ವಲ್ಪ ಲೇಟ್ ಆಗೋಯ್ತು ಅವ್ರು ಬರೋದು. ಚೌಟ್ರಿ ಡೆಕೋರೇಷನ್ ನಡೀತಾ ಇದೆ, ಬಾಲ್ಯದವ್ರು ವೆಯ್ಟ್ ಮಾಡ್ತಿದ್ದಾರೆ. ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ, ಹೆಂಗಾಗುತ್ತೆ ನೋಡ್ಬೇಕು. ಅರ್ಜೆಂಟ್ ಮಾಡ್ತಾರೆ ಸಿಕ್ಕಾಬಟ್ಟೆ, ಗೊತ್ತಾಗ್ತೈತೆ ಈಗಲೇ. ಟೈಮ್ ಆಲ್ಮೋಸ್ಟ್ ಆಗಲೇ ಸಿಕ್ಸಿಗೆ ಬಂತು. ಸೆವೆನಿಗೆ ರಿಸೆಪ್ಷನ್ ಸ್ಟಾರ್ಟ್ ಆಗಬೇಕು ಅಂತ ಹೇಳಿರೋದು. ಇನ್ನು ನಮಗೆ ಒನ್ ಅವರ್ ಟೈಮ್ ಕೊಡೋದು ಡೌಟ್ ಇವರು, ನೋಡೋಣ.
ಸೆಕೆಂಡ್ ಲೊಕೇಶನಲ್ಲಿ ಆಲ್ಮೋಸ್ಟ್ ಒನ್ ಅವರ್ವರೆಗೂ ವೆಯ್ಟ್ ಮಾಡಿದ್ವಿ. ಬ್ರೈಡ್ ಬರೋ ಸ್ವಲ್ಪ ಲೇಟೇ ಆಗೋಯ್ತು. ಬಂದ ತಕ್ಷಣ ಫೋಟೋಶೂಟ್ ಮಾಡೋಕ್ಕೆ ಅಂತ ಬೇರೆ ಕರ್ಕೊಂಡು ಹೋಗ್ಬಿಟ್ರು. ಅಷ್ಟರಲ್ಲಿ ಡೆಕೋರೇಷನ್ ನಡೀತಿತ್ತಲ್ಲ, ಅವ್ರ ಹತ್ರ ಸ್ವಲ್ಪ ಜಿಪ್ಸಿ ಜಿಪ್ಸಿ ಫ್ಲವರ್ನ ಇಸ್ಕೊಂಬಂದೆ, hairstyle ಗೆ ಯೂಸ್ ಆಗ್ಬೋದು ಅಂದ್ಕೊಂಡು. ಇನ್ನು ಎಷ್ಟೇ ಆರ್ಟಿಫಿಷಿಯಲ್ ಫ್ಲವರ್ಸ್ ಇದ್ದರೂ ಒರ್ಜಿನಲ್ ಫ್ಲವರ್ ಮುಂದೆ ಅದೇನಕ್ಕೂ ಬೇಡ ಅಂತ ಅನಿಸುತ್ತೆ. ಹೇಗೂ ಅಲ್ಲಿತ್ತು, ನೋಡೋಣ ಬ್ರೈಡ್ಗೆ ಬೇಕು ಅಂತ ಕೇಳಿದೆ, ಪಾಪ ಕೊಟ್ಟರು ಅವರೂ. ಅವ್ರ ವರ್ಕೆಲ್ಲ ಮುಗ್ದಿತ್ತು, ಹಾಗಾಗಿ ಕೊಟ್ಟು ಹೋದರು. ಅದಾದಮೇಲೆ ಬ್ರೈಡ್ ಬಂದರು. ಪಾಪ ಅವರು ಬರ್ತಿದ್ದಂಗೆ ಸಾರಿ ಕೇಳಿದ್ರು, ಅಕ್ಕ ಲೇಟ್ ಆಗೋಯ್ತು ಸ್ವಲ್ಪ ಬೇಜಾರು ಮಾಡ್ಕೋಬೇಡಿ ಅಂದರು. ಬಟ್ ಓಕೆ, ಪರವಾಗಿಲ್ಲ. ಅಲ್ಲಿ ಅವರವರ ಪರಿಸ್ಥಿತಿಗಳು ಮನೆಯಲ್ಲಿ ಯಾವ ರೀತಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದು ಪೂಜೆಗಳು ಲೇಟ್ ಆಗುತ್ತೆ, ಹಾಗೆ ಊರಿಂದ ಜನಗಳನ್ನೆಲ್ಲ ಕರ್ಕೊಂಡು ಬರೋದು ಇದ್ದಾಗ ಸ್ವಲ್ಪ ಲೇಟ್ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅದರಲ್ಲಿ ಅವ್ರದ್ದೇನು ತಪ್ಪಿರಲ್ಲ, ಯಾರೂ ಇಂಟೆನ್ಷಿಯಲಿ ಬೇಕಂತ ಮಾಡಲ್ಲ. ನನಗದು ತುಂಬಾ ಚೆನ್ನಾಗಿ ಅರ್ಥ ಆಗಿದೆ. ಅವ್ರಿಗೆ ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಪರವಾಗಿಲ್ಲ, ಆರಾಮಾಗಿ ರೆಡಿಯಾಗಿ ನಾನು ವರ್ಕ್ನ ಮುಗಿಸ್ಕೊಂಡು ಬಂದಿದ್ದೀನಿ ಅಂತ ಹೇಳಿ ಅವ್ರು ಕೇಳಿದ ಥರನೇ makeup, hairstyle, ಸ್ಯಾರಿ ಎಲ್ಲದನ್ನು ಮಾಡಿಕೊಟ್ಟೆ. ಅವ್ರಿಗೂ ಅಷ್ಟೇ ಆನ್ ಟೈಮಿಗೆ ಕರೆಕ್ಟಾಗಿ ರೆಡಿ ಆದರು. ಹಾಗೆ ಫೋಟೋಶೂಟ್ ತೆಗಿಯೋಕ್ಕೂ ಕೂಡ ಟೈಮ್ ಇತ್ತು. ಆಮೇಲೆ ಇಮ್ಮಿಡಿಯೇಟಾಗಿ ರಿಸೆಪ್ಷನ್ ಸ್ಟಾರ್ಟ್ ಆಯಿತು. ಒಂದು ಸೆವೆನ್ ತರ್ಟಿ ಅಷ್ಟರಲ್ಲಿ ರಿಸೆಪ್ಷನ್ ಸ್ಟಾರ್ಟ್ ಆಯಿತು. ಬೇಗ ಬೇಗನೆ ಮುಗಿಸ್ತಿದ್ವಿ, ಯಾಕಂದರೆ ಬ್ರೈಡ್ದು ಕಾಂಪ್ಲಿಕೇಶನ್ ಸ್ವಲ್ಪ ಕಡಿಮೆನೇ ಇತ್ತು, ಹಾಗಾಗಿ ವರ್ಕು ಬೇಗನೆ ಆಯಿತು ಅಂತಲೇ ಹೇಳ್ಬೋದು. ಅಲ್ಲಿಂದ ನನ್ನ ಸ್ಟೂಡೆಂಟ್ನ ಅವ್ರ ಮನೆ ಕಡೆ ಬಿಟ್ಟು ನಾನು ರಿಟರ್ನ್ ವಾಪಸ್ಸು Kunigalಗೆ ಬಂದೆ. ನಾವು ಅಲ್ಲಿ ಹೊರಟಾಗ ಏಯ್ಟ್ ಆಗಿತ್ತು. ಇಲ್ಲಿಗೆ ರೀಚ್ ಆಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಏಯ್ಟ್ ಫಾರ್ಟಿ ನೈನ್ ಹತ್ತತ್ರ ಆಗಿತ್ತು. ಮನೆಗೆ ಬಂದು ಊಟ ಎಲ್ಲ ಮುಗಿಸ್ಕೊಂಡು ನಮ್ಮ ಸ್ಟೂಡೆಂಟ್ಸ್ ಇವತ್ತು ದಿವ್ಯಾ ಕನ್ವೆನ್ಷನ್ ಹಾಲಲ್ಲಿ ವರ್ಕ್ ಮಾಡಿದ್ರಲ್ಲ, ನೋಡ್ಕೊಂಡು ಬರೋಣ ಏನು ಮಾಡ್ತಿದ್ದಾರೆ ಅಂದ್ಬಿಟ್ಟು ಈಗ ನಾನು ಅಲ್ಲಿಗೆ ಬಂದಿದ್ದೀನಿ.
ನಕ್ಬಿಟ್ಟಾರ ಯಾರು ಸುಮ್ಮನೆ. ದಿವ್ಯಾ ಚೌಟ್ರಿಗೆ ಬಂದಿದ್ದವರು ದಿವ್ಯಾ ಅವರು.
ಇಲ್ಲೇ ಇದ್ದೀನಿ.
ವಾಯ್ಸ ಕಟ್ ಹೊಂಟೋಯ್ತು ನೆನ್ನೆ ಇಂಟ್ರೆಸ್ಟ್.
ನಂಗೂ ರಾತ್ರಿ ಇಲ್ಲೂ ಹೊಟ್ಟೆ ತೊಳಸ್ತಾನೆ ಐತೆ ಅಡ್ಗೆ.
ವರ್ಕ್ ಮುಗಿಸಿ ಆರಾಮಾಗಿ ಐಸ್ ಕ್ರೀಮ್ ತಿನ್ಕೊಂಡು ಓಡಾಡ್ತಾವ್ರೆ.
ಬೀಡ ತಿನ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು
ಟೈಮ್ ಎಷ್ಟು ಅಂತ ಹೇಳಿ.
ಊಟ ಮಾಡಿದ್ರ ಊಟ ಮಾಡಿದ್ರ ಹ
ಊಟ ಮಾಡ್ದು ಮಲಿಕ ಬಿಟ್ರಿ ಇವಾಗ ನೆಮ್ಮದಿನಿದೆ.
ಟೈಮ್ ಹತ್ತು ಇಪ್ಪತ್ನಾಲ್ಕು. ನಾವ್ ಮನೆಗೆ ಬರೋ ಅಷ್ಟ್ರಲ್ಲಿ ನೈನ್ ಆಗಿತ್ತು. ಹ್ಮ್ ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ನಡಿ ಒಳಗಡೆ ಮಾತಾಡೋಣ, ರೋಡಲ್ಲಿ ಬೇಡ.
ಸಾಕಾಗಿತ್ತು.
ಆ ಎರಡು ಚೌಟ್ರಿಯಲ್ಲೂ ನಮ್ಮ ಸ್ಟೂಡೆಂಟ್ಸ್ ಇವತ್ತು ನಾನ್ ಬ್ರೈಡಲ್ ವರ್ಕ್ನ ಮಾಡಿದರು. ನಾನು ಅಲ್ಲಿ ಹೋದಾಗ ಎಲ್ಲರೂ ಫುಲ್ ಖುಷಿಯಾಗಿ ಫೋಟೋಶೂಟ್ನ ಮಾಡ್ಕೊತಿದ್ರು. ಸಿಕ್ಸ್ಟೀನ್ ಪ್ಲಸ್ ಮೆಂಬರ್ಸ್ಗೆ ಮಾಡಿರೋ ಅಂಥದ್ದು. ಎಲ್ಲರೂ ಫುಲ್ ಖುಷಿಯಾಗಿದ್ರು, ನೋಡ್ತಿರ್ಬೋದು ನೀವೇನೆ.
ಹ್ಮ್ ಇವತ್ತು ನೈಟ್ ಇಲ್ಲೇ ಸ್ಟೇ ಆಗ್ತಿದ್ದಾರೆ. ಮೂರ್ ಜನ ದಿವ್ಯಾ ಹಾಲಿಗೆ ಬಂದಿದ್ರು, ಅವ್ರ ಜೊತೆ ದಿವ್ಯಾ ಕನ್ವೆನ್ಷನ್ ಹಾಲ್ಗೆ ಅರ್ಪಿತಾ ಬಂದಿದ್ರು. ಅವ್ರ ಮನೆ ಹತ್ರದಲ್ಲೇ ಐತೆ ಅಂದ್ಬಿಟ್ಟು ಅವ್ರು ಮನೆಗೆ ಹೋಗಿದ್ದಾರೆ. ಇವರೆಲ್ಲ ಇವತ್ತು ಇಲ್ಲೇ ಸ್ಟೇ ಆಗ್ತಿದ್ದಾರೆ. ಹೆಂಗಿದೆ ಎಕ್ಸ್ಪೀರಿಯನ್ಸ್? ಟ್ರಿಪ್ಪಿಗೆ ಬಂದಂಗಿತ್ತಲ್ವ? ಚೈತ್ರನಿಗೆ ದೊಡ್ಡ ಟ್ರಿಪ್ಪು. ಹೇಳಿ, ವರ್ಕ್ ಹೆಂಗಿತ್ತು? ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಇಷ್ಟೊಂದು ಜನಕ್ಕೆ ಮಾಡಿದ್ದು.
ನನಗಂತೂ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸು.
ಚೆನ್ನಾಗಿತ್ತು.
ಹಾ
ತಲೆ ನನ್ ತಲೆ ಒತ್ಕೊಂಡಿರೋದೇ ಗೊತ್ತಿಲ್ಲ.
ಹಾ ಹೇಳಿ, ಟೋಟಲ್ ಆಗಿ ಎಷ್ಟು ಜನಕ್ಕೆ ಮಾಡಿದ್ರಿ?
ಎಲ್ಲ ಕಮ್ಮಿ. ಟೋಟಲ್ ಹತ್ತು ಜನ, ಏಳು ಜನಕ್ಕೆ makeup hairstyle.
ಹಾ
ಹ್ಞೂ ಕಣಕ್ಕ, makeup hairstyle, ಇನ್ನ ಇಬ್ರಿಗೆ hairstyle, ಆಮೇಲೆ ಇನ್ನೊಂದು ಚಿಕ್ಕ ಚಿಕ್ಕ ಪಾಪದ.
ಹ್ಮ್ ಹ್ಮ್ ಚೈತ್ರ ಅಲ್ಲ, ಕಾವ್ಯ ಅವ್ರದ್ದು ಆರ್ಡರ್ ಇದು. ಎಷ್ಟ್ ಜನಕ್ಕೆ ಒಪ್ಕೊಂಡಿದ್ರಿ, ಎಷ್ಟ್ ಜನಕ್ಕೆ ಮಾಡಿದ್ರಿ?
ಹದ್ನಾಲ್ಕು ಜನಕ್ಕೆ ಒಪ್ಕೊಂಡಿದ್ದು, ಹದಿನೆಂಟು ಜನ ಆದ್ರು.
ಹಾ ಹ್ಮ್ ಹ್ಮ್ ಹ್ಮ್
ಆ, ಎಲ್ಲಾರು ಟೋಟಲ್ ಮೂರ್ ಜನ, ನಾನು, ಚೈತ್ರ, ಮಾನ್ಸ ಅಕ್ಕ ಎಲ್ಲಾರು ಆರಾರು ಜನ ಮಾಡಿದೀವಿ.
ಹ್ಮ್
ಎಲ್ಲ ಫುಲ್ hairstyle, makeup ಮತ್ತೆ ಸ್ಯಾರಿ ಪೂರ್ತಿ ಎಲ್ಲಾರು ಅವ್ರವ್ರಿಗೆ ಆರಾರು ಜನ ಕಂಪ್ಲೀಟ್ ಮಾಡಿದೀವಿ.
ಎಲ್ಲ ಏನಂದ್ರು? ಇಷ್ಟ ಆಯ್ತಾ ಅವರಿಗೆ?
ಎಲ್ಲರಿಗೂ ಇಷ್ಟ ಆಯ್ತು, ಎಲ್ಲಾರು ಖುಷಿ ಆದ್ರು.
ಎಲ್ಲರಿಗೂ ಇಷ್ಟ ಆಯ್ತು.
ಹಾ
ಮತ್ತೆ ಇನ್ ಟೈಮು ಕರೆಕ್ಟಾಗಿ ರೆಡಿ ಮಾಡಿ ಈಚೆ ಕಳಿಸ್ತು, ಅದು ಖುಷಿಯಾಗಿದ್ದಾರೆ.
ಹ್ಮ್ ಎಷ್ಟ್ ಅವರ್ ತಗೊಂಡ್ರಿ? ಅಷ್ಟ್ ಜನಕ್ಕೆ ಮಾಡಕ್ ಎಷ್ಟ್ ಅವರ್?
ಮೂರು ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡಿದ್ ನಾವು. ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ, ಏಳು ಮುಕ್ಕಾಲು.
ಹಾ, ನಾಲ್ಕು ಗಂಟೆಯಿಂದ ಏಳುವರೆ ಅಷ್ಟರಲ್ಲಿ ಎಲ್ಲ ಮುಗಿಸಿ
ಸುಸ್ತಾಗಿಲ್ವ ಯಾರಿಗೂ?
ನಾವು ಐದೂವರೆ
ಕಾಲ್ ನೋವು
ಆಗಿದೆ. ಕಾಲೆಲ್ಲ ಕೈ ನೋವು,
ಐದೂವರೆಗೆ ಸ್ಟಾರ್ಟ್ ಮಾಡ್ದೋ, ಎಂಟೂವರೆ ಆಯ್ತು.
ಹ್ಮ್
ಕಾಲೆಲ್ಲ ಕೈ ನೋವು,
ಕಾಲು ತುಂಬಾ ನೋಯ್ತಾ ಐತೆ, ಒತ್ಕೋತಾ ಇದೀನಿ ಕಾಲು.
ಸೊಂಟ ಸೊಂಟ ನೋಯ್ತೈತೆ.
ಸೊಂಟ ನೋವು ಎಲ್ಲ ನೋಯ್ತದೆ.
ಹ್ಮ್ ಆಮೇಲೆ ಯಾವ್ದೋ ಒಂದ್
ಖುಷಿ
ಖುಷಿ ಆಯ್ತು.
ಬಂದು ಡೋಲೋ ತಂದಿದ್ರ ಯಾರಿಗೂ?
ಹೊಟ್ಟೋದೆ. ಇಷ್ಟು ಜನಕ್ಕೆ ಖುಷಿಯಿಂದ ಮಾಡಿದ್ಕೆ ಇಷ್ಟು ಕೈಗೆ ತುಂಬಾ ಕೆಲಸ ಸಿಕ್ತಂಗಾಯ್ತು.
ಹ್ಮ್
ಯಾರು ತರ್ತಾರೋ
ಅವತ್ತಿಂದ ಕೆಲಸ ಇಲ್ದಂಗಾಗಿತ್ತು, ಒಟ್ಟಿಗೆ ಇಷ್ಟು ವರ್ಕ್ ಮಾಡಿದ್ದಕ್ಕೆ ಖುಷಿ ಆಯ್ತು.
ಖುಷಿ ಆಯ್ತಾ? ಅದ್ ನಾವ್ ಎಷ್ಟು ಅರ್ನ್ ಮಾಡ್ತೀವಿ ಅನ್ನೋದಕ್ಕಿಂತ ಅವರೆಲ್ಲರೂ
ಹ್ಮ್
ಖುಷಿ ಆದ್ರು.
ಖುಷಿಯಾಗಿ ಹೋದ್ರಲ್ಲ, ಹ್ಮ್ ಎಲ್ಲರೂ ಒಳ್ಳೆ ಕೆಲಸ ಮಾಡಿದೀರ ಇವತ್ತು. ಅಷ್ಟು ಜನ
ಎಲ್ಲ ನೀಟಾಗಿ
ಅವ್ರು ಖುಷಿಯಾಗಿ ನೀನ್
ಖುಷಿಯಾಗಿ ಓಡಾಡ್ತಾರೆ ನೋಡಿ.
ಎಲ್ಲ ನೀಟಾಗಿ ತೋರಿಸ್ಕೊಂಡ್ ಬಂದ್ಬಿಟ್ಟು ಊಟ ಮಾಡ್ಕೊಂಡು ಹೋಗಿ ಅಂತ ಅಂದ್ರು.
ಹೇಳ.
ಕೆಳಗ್ ಸಿಕ್ತಾಗ್ಲೂ ಊಟ ಆಯ್ತಾ ಅಂತ ಕೇಳಿದ್ರು, ಚೆನ್ನಾಗಿ ಮಾತಾಡ್ಸಿದ್ರು.
ಹಾ, ಏನೇನ್ ವರ್ಕ್ ಮಾಡಿದೀರಾ?
ಹ್ಮ್ ಜೊತೆಗೆ
ಹಿಂದೆ ತಿರುಗಿ.
ದಿವ್ಯಾ ಕನ್ವೆನ್ಷನ್ ಹಾಲಲ್ಲಿ ಟೋಟಲ್ಲು ಮಕ್ಕಳು ಮತ್ತು ಬರೀ ಎಕ್ಸ್ಟ್ರಾ hairstyle ಮಾಡಿಸ್ಕೊಂಡವ್ರು ಎಲ್ಲರೂ ಸೇರಿ ಟೆನ್ ಮೆಂಬರ್ಸ್ ಆಗಿದ್ದರು. ದಿವ್ಯಾ ಮತ್ತು ಅರ್ಪಿತಾ ಹೋಗಿ ಅಲ್ಲಿ ವರ್ಕ್ನ ಮಾಡಿ ಬಂದಿದ್ದರು. ಇಲ್ಲಿ ಬಂದು ಆಲ್ಮೋಸ್ಟ್ ಏಯ್ಟೀನ್ ಮೆಂಬರ್ಸ್ ಆಗಿದ್ದರು. ಇಲ್ಲಿ ಮಾನಸ ಮತ್ತು ಕಾವ್ಯ, ಚೈತ್ರ ಮೂರು ಜನ ವರ್ಕ್ನ ಮಾಡಿದರು. ಅವ್ರು ಮಾಡಿರೋವಂಥ ಫೋಟೋಸ್ ವೀಡಿಯೋಸ್ನೆಲ್ಲ ನಾನು ನೋಡ್ತಾ ಇದ್ದೆ, ಹೇಗೆ ಮಾಡಿದ್ದಾರೆ ಏನು ಅಂತ. ಎಲ್ಲದನ್ನು ನಾನು ಕಳಿಸ್ಕೊಂಡು ಶೇರ್ ಮಾಡೋದು ನನಗೂ ಸ್ವಲ್ಪ ಕಷ್ಟ ಆಗ್ತಿತ್ತು, ಯಾಕಂದರೆ ನನ್ನದೇ ಎಡಿಟಿಂಗ್ ಸಿಕ್ಕಾಬಟ್ಟೆ ಇತ್ತು ಇನ್ನು. ಅದಕ್ಕೆ ನಾನು ಅವ್ರಿಗೆ ನೀವೇ ಎಲ್ಲರೂ ಪೋಸ್ಟ್ ಮಾಡಿ ನನ್ನ ಮೆನ್ಷನ್ ಮಾಡಿ ಹಾಕಿ ಅಂತ ಹೇಳ್ಬಿಟ್ಟು ಸರಿ ಆಯಿತು ಅಂತ ನೋಡ್ತಾ ಇದ್ದೆ. ಏನಾದರೂ ಮಿಸ್ಟೇಕ್ಸ್ ಇದೆಯಾ, ಮತ್ತು ಮಾರ್ನಿಂಗಿಗೆ ಏನಾದರೂ ಕರೆಕ್ಷನ್ ಮಾಡ್ಕೊಳ್ಳೋದು ಇದೆಯಾ ಅಂತ ನೋಡ್ತಿರ್ಬೋದು ನೀವು. ಇದೆಲ್ಲದೂ ಬಂದು ನಾನ್ ಬ್ರೈಡಲ್ makeup ಆಗಿತ್ತು. ಇದರಲ್ಲಿ ಮೆಚೂರ್ ಸ್ಕಿನ್ನು, ಚಿಕ್ಕ ಮಕ್ಕಳು, ಹಾಗೆ ಒಂದು ಸ್ವಲ್ಪ ಸ್ಕಿನ್ ಕಾಂಪ್ಲಿಕೇಶನ್ ಇರೋದು ಎಲ್ಲ ಥರದವರು ಸಿಕ್ಕಿದ್ರು ಇವತ್ತು. ಎಲ್ಲರೂ ಕೂಡ ಒಬ್ರಿಗಿಂತ ಒಬ್ಬರು ತುಂಬಾ ಚೆನ್ನಾಗಿ ವರ್ಕ್ನ ಮಾಡಿದರು. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಹೇಳ್ಬೇಕಂದ್ರೆ ನನಗೆ ಇಷ್ಟೊಂದು ಜನದ ಆರ್ಡ್ರ್ ಯಾವುದೂ ಸಿಕ್ಕೇ ಇಲ್ಲ ಅಂತಂದರೆ ನನ್ನ ಸ್ಟೂಡೆಂಟ್ಸಿಗೆ ಸಿಕ್ಕಿದೆಯಲ್ಲ, ಅದಂತೂ ನಂಗೆ ಖುಷಿಯಾದ ವಿಷಯ ಅಂತಲೇ ಹೇಳ್ಬೋದು. ನಾನು ಇತ್ತೀಚೆಗೆ ಟೀಮಲ್ಲಿ ವರ್ಕ್ ಮಾಡ್ತಿರೋದ್ರಿಂದ ಈಗ ಸ್ವಲ್ಪ ವರ್ಕ್ ಚೆನ್ನಾಗಿ ಸಿಗ್ತಾ ಇದೆ. ಹಾಗೆ ನನ್ನ ಸ್ಟೂಡೆಂಟ್ಸ್ಗೆ ಇಷ್ಟು ಬೇಗ ಸಿಗ್ತಲ್ಲ ಅಂತ ನನಗೂ ಕೂಡ ಖುಷಿಯಾಯಿತು. ಆದಷ್ಟು ಬೇಗ ಅವ್ರಿಗೆಲ್ಲ ಬ್ರೈಡಲ್ makeup ಕೂಡ ಸಿಗಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ. ನೋಡ್ತಿರ್ಬೋದು ನೀವು ಎಷ್ಟು ಜನಕ್ಕೆ ಮಾಡಿದ್ದಾರೆ ಇವತ್ತು ಅಂತ. ಅಲ್ಲಿ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಟ್ವೆಲ್ ಆಗಿತ್ತು. ಮತ್ತೆ ಮಲ್ಕೊಂಡು ಬೆಳಗ್ಗೆ ಇಸ್ ಈ ಟೈಮ್ಗೆ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ನಿನ್ನೆ ನೈಟ್ ರಿಸೆಪ್ಷನ್ ಲುಕ್ನ ಮಾಡಿದ್ನಲ್ಲ, ಸೇಮ್ ಬ್ರೈಡ್ಸ್ಗೆ ಈಗ ಮುಹೂರ್ತಮ್ ಲುಕ್ನು ಕೂಡ ಮಾಡ್ಕೊಡೋದಿತ್ತು. ನೋಡ್ತಿರ್ಬೋದು ನೀವು ಟೈಮಲ್ಲಿ ಹೇಗಿದೆ ರೋಡ್ ಅಂತ. ನನಗಂತೂ ಸ್ವಲ್ಪ ಭಯ ಆಗ್ತಿತ್ತು, ಬಟ್ ಮನೆಯವ್ರು ಇದ್ದಿದ್ದರಿಂದ ಜೊತೇಲಿ ಏನಷ್ಟು ಆಮೇಲೆ ಆರಾಮಂತ ಅನ್ನಿಸ್ತು. ಚೌಟ್ರಿಗೆ ಬರೋ ಅಷ್ಟರಲ್ಲಿ ಫೈವ್ ಓ ಕ್ಲಾಕ್ ಆಯಿತು. ಫಸ್ಟು ನಾನು ಇವಾಗ ಬಂದಿರೋದು ಅಮೃತೂರ್ಗೆ. ಇಲ್ಲಿ ಇವ್ರದ್ದು ಮುಹೂರ್ತಮ್ ಟೈಮಿಂಗ್ಸ್ ಬಂದು eight thirty to nine thirty ಇತ್ತು. ಅಲ್ಲಿ ಅಂಚೆಪಾಳ್ಯ ಚೌಟ್ರಿಯಲ್ಲಿ ಬಂದು ನೈನ್ ತರ್ಟಿಯಿಂದ ಸ್ಟಾರ್ಟ್ ಆಗೋ ಥರ ಇತ್ತು. ಅದು ಇದ್ದಿದ್ದರಿಂದ ನನಗೂ ಕೂಡ ಹೆಲ್ಪ್ ಆಯ್ತು ಅಂತಲೇ ಹೇಳ್ಬೋದು, ಆ ಥರ ಟೈಮಿಂಗ್ಸ್ ಇದ್ದಿದ್ದರಿಂದ. ಫಸ್ಟು ಇವ್ರದ್ದು ಮುಹೂರ್ತಮ್ ಇದ್ದಿದ್ದರಿಂದ ನಾನು ಇವಾಗ ಇಲ್ಲಿಗೆ ಫಸ್ಟ್ ಬಂದು ಅವ್ರಿಗೆ makeup, hairstyle, ಸ್ಯಾರಿ ಎಲ್ಲ ಮಾಡಿಕೊಟ್ಟೆ. ನೋಡ್ತಿರ್ಬೋದು ನಮ್ಮ ಬ್ರೈಡ್ ಎಷ್ಟು ಖುಷಿಯಾಗಿದ್ದಾರೆ ಅಂತ. ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ಅವ್ರಿಗಂತೂ ತುಂಬಾ ಇಷ್ಟ ಆಯಿತು makeup ಲುಕ್ಕು. makeup ಎಲ್ಲ ಬೇಗನೆ ಮುಗೀತು, ಬಟ್ ಫ್ಲವರ್ಗೆ ನಾವು ಸ್ವಲ್ಪ ಇಲ್ಲಿ ವೆಯ್ಟ್ ಮಾಡಬೇಕಾಯ್ತು. ಅವರು ಡೆಕೋರೇಷನ್ ಅವರು ಫ್ಲವರ್ನ ಕೊಡೋದು ಲೇಟ್ ಮಾಡಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಇನ್ನೊಬ್ಬರು ನಾನ್ ಬ್ರೈಡಲ್ಲಿದ್ದರು, ಅವ್ರದ್ದು ಕೂಡ ವರ್ಕೆಲ್ಲ ಮುಗಿಸಿ ನಾವು ಅಲ್ಲಿಂದ ನೆಕ್ಸ್ಟು ಈಗ ನಮ್ಮ ಸೆಕೆಂಡ್ ಲೊಕೇಶನ್ ಕಡೆ ಹೊರಟಿದ್ದೀನಿ. ಹೋಗ್ತಾ ಹಾಗೆ ಆನ್ the ವೇಲಿ ಕೂಡ ನಾವು ಆರಾಮಾಗಿ ಕುತ್ಕೊಂಡು ಏನು ಟೈಮ್ ಪಾಸ್ನ ಮಾಡಲಿಲ್ಲ. ನನ್ನ ಸ್ಟೂಡೆಂಟ್ಸು ನೈಟ್ ವರ್ಕ್ ಮಾಡಿದ್ದವರು ಮಾರ್ನಿಂಗು ಕೂಡ ಈಗ ವರ್ಕ್ನ ಮಾಡ್ತಾಯಿದ್ರು. ಅವ್ರನ್ನೂ ಎಲ್ಲ ಹೇಗೆ ನಡೀತಿದೆ ಅಂತ ಕೇಳಿಕೊಂಡು ನನ್ನ ಜರ್ನಿ ಕೂಡ ಕಂಟಿನ್ಯೂ ಮಾಡಿದೆ.
ಹೆಂಗೈತೆ ಎಕ್ಸ್ಪೀರಿಯನ್ಸು? ಫಸ್ಟ್ ಟೈಮ್ ಇಷ್ಟು ಫಾಸ್ಟಾಗಿ ಹೋಗ್ತಿರೋದು? ಹಾಂ, ನಮ್ಮ ಜೊತೆ ನಿಂಗೂ ಟೆನ್ಷನಾ?
ಚೆನ್ನಾಗಿದೆ. ಟೆನ್ಷನ್ ಏನು?
ಮತ್ತೆ ರೋಡ್ ಖಾಲಿ ಇರೋದ್ರಿಂದ
ಹ್ಮ್.
ಹೊಟ್ಟೆ ಹಶ್ವಾಗ್ತಿತ್ತು, ಕೆಲಸ ಮಾಡ್ತಿದ್ವಲ್ಲ ಬ್ಯಾಕ್ ಟು ಬ್ಯಾಕ್, ಹಂಗಾಗಿ ಬಿಸ್ಕೆಟ್ ತಿನ್ಕೊಂಡು ನಾನು ಆರಾಮಾಗಿ ಕೂತಿದ್ದೆ. ಬಟ್ ನಮ್ಮ ಮನೆಯವರು ಇವತ್ತು ಫುಲ್ ಟೆನ್ಷನಲ್ಲಿ ಕಾರ್ನ ಡ್ರೈವ್ ಮಾಡ್ತಿದ್ರು. ಟೆನ್ಷನ್ ಏನು ತಗೊಳ್ಳಿಲ್ಲ, ಬಟ್ ಆದರೂ ಟೆನ್ಷನ್ ಟೈಮ್ ಅದು. ಯಾಕೆಂದರೆ ಕರೆಕ್ಟು ಟೈಮಿಗೆ ಅಲ್ಲಿ ನೆಕ್ಸ್ಟ್ ಇನ್ನೊಂದು ಬ್ರೈಡ್ನು ಕೂಡ ರೆಡಿ ಮಾಡಬೇಕಿತ್ತಲ್ಲ, ಹಂಗಾಗಿ ನಾನೇನೋ ಆರಾಮಾಗಿ ಕೂತಿದ್ದೆ. ಅವರು ಡ್ರೈವಿಂಗ್ ಮಾಡ್ಕೊಂಬರೋದು ನನಗೆ ಸ್ವಲ್ಪ ಪಾಪ ಅಂತ ಅನ್ನಿಸ್ತು, ರಿಸ್ಕ್ ತಗೊಂಡು. ಬಟ್ ಏನೂ ಮಾಡೋಕ್ಕಾಗಲ್ಲ, ಕೆಲಸ ಅಂತ ಅಂದಮೇಲೆ ಮಾಡಲೇಬೇಕಾಗುತ್ತೆ. ಇಲ್ಲಿ ನಾನು ಬರೋ ಅಷ್ಟರಲ್ಲಿ ನನ್ನ ಸ್ಟೂಡೆಂಟ್ಸು ಆ ನಾನ್ ಬ್ರೈಡಲ್ ವರ್ಕ್ನೆಲ್ಲ ಕಂಪ್ಲೀಟ್ ಮಾಡ್ತಾಯಿದ್ರು. ಹಾಗೆ ನಾನು ಬ್ರೈ ಬಂದು ನನ್ನ ಬ್ರೈಡ್ದು makeup ಮತ್ತು hairstyle ಮುಗಿಸಿ ಕೊಟ್ಟು, ನೆಕ್ಸ್ಟು ಈಗ ಮತ್ತೆ ನನಗೊಂದು ಎಂಗೇಜ್ಮೆಂಟ್ ಬ್ರೈಡ್ ಕೂಡ ಇತ್ತು. ಅದು ಬಂದು ಆಲ್ಮೋಸ್ಟ್ ಕುಣಿಗಲಿಂದ ಒಂದು ತರ್ಟಿ ಫೈವ್ ಕಿಲೋಮೀಟರ್ ದೂರದಲ್ಲಿತ್ತು. ಅಲ್ಲಿಗೆ ನಾನು ಈಗ ವರ್ಕಿಗೆ ಬಂದಿದ್ದೀನಿ. ಮನೆಯವರು ಟಿಫನ್ನ ತಂದು ಕಾರಲ್ಲಿ ಇಟ್ಕೊ ಇಟ್ಟಿದ್ರು, ನಾನು ಅದನ್ನು ಹಾಗೆ ಕಾರಲ್ಲೇ ತಿನ್ಕೊಂಡು ಇಲ್ಲಿ ವರ್ಕಿಗೆ ಬಂದ್ವಿ. ಇವರು ನನ್ನ ಸಬ್ಸ್ಕ್ರೈಬರು, ಇವ್ರದ್ದು ಎಂಗೇಜ್ಮೆಂಟ್ಗೆ ಬುಕ್ ಮಾಡ್ಕೊಂಡಿದ್ರು. ಹೇಗೆ ಕಾಣಿಸ್ತಿದ್ದಾರೆ ಅಂತ ಕಮೆಂಟಲ್ಲಿ ತಿಳಿಸಿ.
ಎಷ್ಟು ಟೈಮು? ಆಯ್ತು, ಇದು ಕಾಲಾಯಿತು. ಬ್ರೈಡು ಫಸ್ಟು ಸ್ಯಾರಿ ಹಾಕೊಂಡು ಹೋಗಿದ್ದಾರೆ. ನೆಕ್ಸ್ಟು ಇನ್ನೊಂದು ಸ್ಯಾರಿ ಚೇಂಜ್ ಮಾಡಬೇಕು. ಅಷ್ಟರಲ್ಲಿ ಇನ್ನೊಬ್ರಿಗೆ makeup hairstyle ಕೇಳಿದ್ರು ಮಾಡ್ತಾಯಿದ್ದಾರೆ ಭವ್ಯ ಅವರು. ಫುಲ್ಲು ಈಗ ಕೂತಿರೋದು ಆರಾಮಾಗಿ ನಿನ್ನೆಯಿಂದ. ಏನನ್ನಿಸ್ತೈತೆ? ಬ್ಯುಸಿ. ಫೈನಲಿ ಇದೊಂದು ಸಕ್ಸಸ್ಫುಲ್ಲಾಗಿ ಈಗ ಮುಗಿಸ್ಕೊಂಡು ಹೊರಟ್ರೆ ಇನ್ನು ನೆಕ್ಸ್ಟ್ ವೀಕ್ವರೆಗೂ ಯಾವುದೂ ವರ್ಕ್ ಇಲ್ಲ, ಫುಲ್ ಒಂದು ಸ್ವಲ್ಪ ಫ್ರೀ. ಅಷ್ಟೊಂದು ಬೇಡ, ಇನ್ನು ಕೆಳಗಿಂದ ಮಾಡು, ಮಿಡಲಿಂದ ಮಾಡು. ಸರಿ, ಈಗ ಬ ತಳ್ಳು ಬಾಗಿಲು.
ಇವರಂತೂ ಎಷ್ಟು ಕ್ಯೂಟೆಸ್ಟ್ ಬ್ರೈಡ್ ಅಂದರೆ, ನನ್ನ ವೀಡಿಯೋಸ್ ಎಲ್ಲದನ್ನು ನೋಡ್ತೀನಿ, ನೀವೆಷ್ಟು ಕಷ್ಟಪಡ್ತೀರಾ, ನಿಮ್ಮ ಹಸ್ಬೆಂಡ್ ಎಷ್ಟು ಸಪೋರ್ಟ್ ಮಾಡ್ತಾರೆ, ಪ್ರತಿಯೊಂದು ನಮ್ಮನ್ನು ಫಾಲೋ ಮಾಡ್ತಾರವರು ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು, ಚೆನ್ನಾಗಿ ಮಾತಾಡ್ಸಿದ್ರು ಮನೆಯವರೆಲ್ಲರೂ ಕೂಡ. ಖುಷಿ ಆಯಿತು ನನಗೂ ಕೂಡ. ಅಲ್ಲಿ ಅವ್ರದ್ದು ಸೆಕೆಂಡ್ ಸ್ಯಾರಿ ಚೇಂಜ್ ಮಾಡೋವರೆಗೂ ಇದ್ದು ಮತ್ತು ಜ್ಯುವೆಲ್ಸ್ ಎಲ್ಲದನ್ನು ಸೆಟ್ ಮಾಡಿ ಕೊಟ್ಟು ನಾವು ಅಲ್ಲಿಂದ ರಿಟರ್ನ್ ನಮ್ಮೂರ ಕಡೆ ಹೊರಟ್ವಿ. ನಾವು ಕುಣಿಗಲಿಗೆ ರೀಚ್ ಆಗೋ ಅಷ್ಟರಲ್ಲಿ ಒನ್ ತರ್ಟಿ ಆಯಿತು. ಇಲ್ಲಿ ಸ್ವಲ್ಪ ಹಳ್ಳಿ ಸೈಡ್ ಆಗಿದ್ದರಿಂದ ರೋಡ್ ಕೂಡ ಚೆನ್ನಾಗಿರಲಿಲ್ಲ, ಹಂಗಾಗಿ ಸ್ವಲ್ಪ ಜರ್ನಿ ನಮ್ಮದು ಲೇಟ್ ಆಯ್ತು ಅಂತಲೇ ಹೇಳ್ಬೋದು. ಬಟ್ ಸಕ್ಸಸ್ಫುಲ್ಲಾಗಿ ಎಲ್ಲದೂ ಕೂಡ ಕಂಪ್ಲೀಟ್ ಆಯಿತು, ಯಾರಿಗೂ ಬೇಜಾರಾಗದೇ ಇರೋ ಥರ ಇವತ್ತಿನ ದಿನ ಅನ್ನೋದು ಒಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು. ಹಾಗೆ ಸ್ಟೂಡೆಂಟ್ಸು ಕೂಡ ಎಲ್ಲರೂ ಅವ್ರಿಗೂ ಒಳ್ಳೊಳ್ಳೆ ರಿವ್ಯೂ ಸಿಕ್ಕಿದೆ ಅಂತಲೂ ಕೂಡ ಎಲ್ಲ ಹೇಳಿದ್ರು. ಅದನ್ನು ಕೇಳಿ ಇನ್ನೂ ಖುಷಿ ಆಯಿತು ನನಗೆ. ಈ ಒಂದು ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ನೋಡಿ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ.
ಮೆಸೇಜ್ ಮಾಡೋದ್ಮೇಲೆ.
ನನ್ನ ಸ್ಟೂಡೆಂಟ್ನು ಕೂಡ ಕಳಿಸ್ಕೊಟ್ಟು ನಾನು ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಆಮೇಲೆ ಅವತ್ತು ಸಂಜೆ ನಮ್ಮ ಮಾವ ಅವ್ರದ್ದು ಗೋಡನ್ ಪೂಜೆ ಇತ್ತು. ಆ ದೀಪಾವಳಿ ಹಬ್ಬದಲ್ಲಿ ಅವ್ರಿಗೆ ಸೂತ್ಕ ಬಂದಿತ್ತು, ಹಂಗಾಗಿ ಪೂಜೆ ಮಾಡೋಕ್ಕಾಗಿರಲಿಲ್ಲ ಅಂದ್ಬಿಟ್ಟು ಇವತ್ತು ಪೂಜೆನ ಮಾಡ್ತಾಯಿದ್ದಾರೆ. ಕರೆದಿದ್ರು ಅರ್ಶಿನ ಕುಂಕುಮಕ್ಕೆ ಅಂದ್ಬಿಟ್ಟು ಈಗ ಹೋಗಿದ್ದೆ. ಮಕ್ಕಳು ಕೂಡ ಎಲ್ಲ ಮನೆಯಲ್ಲಿ ಆ ಹೋಮ್ವರ್ಕ್ ಎಲ್ಲ ಮಾಡಿಕೊಂಡು ಕೂತ್ಕೊಬಿಟ್ಟಿದ್ರು. ಮತ್ತು ಅವ್ರನ್ನೆಲ್ಲ ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಹೋಗೋಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನೇ ಹೋಗ್ಬಿಟ್ಟು ಬಂದೆ. ಪೂಜೆನೆಲ್ಲ ಚೆನ್ನಾಗಿ ಮಾಡಿದರು. ಬಟ್ ಅಲ್ಲಿ ಜಾಸ್ತಿ ಹೊತ್ತು ಇರೋಕ್ಕಾಗಲಿಲ್ಲ ನನಗೆ, ಅಡುಗೆ ಎಲ್ಲ ಮಾಡಬೇಕಿತ್ತು. ಹಂಗಾಗಿ ಜಸ್ಟ್ ಹೋಗಿ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಆ ಅಜ್ಜಿ ಅಲ್ಲಿಗೆ ಹೋಗಿದ್ರು, ಅವ್ರನ್ನೂ ಕೂಡ ಹಾಗೆ ಮಾತಾಡಿಸ್ಕೊಂಡು ಅಲ್ಲಿಂದ ನಾನು ವಾಪಸ್ ಬಂದೆ. ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈಗ ನಾನು ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ. ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನಾನು ಮತ್ತೆ ಸಿಗ್ತೀನಿ. Take care, bye bye.